ಸಾರ್ವಜನಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ಳುತ್ತಿರುವ ಶ್ರೀ ಅನಂತಮೂರ್ತಿ ಹೆಗಡೆಯವರು ಈ ಎಲ್ಲ ವಿಚಾರಕ್ಕೆ ಅಪವಾದ ಹೇಳುವಂತಹದ್ದನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಕಾರಣ, ಅವರ ಹಲವು ಪತ್ರಿಕಾಗೋಷ್ಠಿಗಳನ್ನು ನಾವೆಲ್ಲ ನೋಡಿದ್ದೇವೆ. ಇತ್ತೀಚೆಗೆ ಶಿರಸಿಯ ಆಸ್ಪತ್ರೆಯ ವಿಚಾರವಾಗಿ ನಮ್ಮ ಭಾಗದ ಜನಸ್ನೇಹಿ ಶಾಸಕರ ವಿರುದ್ಧವಾಗಿ ಅನೇಕ ಟೀಕೆಗಳನ್ನು ಮಾಡ್ತಾ ಬಂದಿರತಕ್ಕಂಥದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಇವತ್ತು ಆಚಾರ ಹೇಳುವಂಥದ್ದು, ಇಲ್ಲ ಸಲ್ಲದ ಆಚಾರವನ್ನು ಹೇಳಿ ಪ್ರಚಾರವನ್ನು ಬಯಸ್ತಕ್ಕಂಥದ್ದು ನಿಜವಾಗಲೂ ಖಂಡನೀಯ ಹೇಳುವಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕ್ಷೇತ್ರದ ಶಾಸಕರು ಶ್ರೀಯುತ ಭೀಮಣ್ಣ ಅವರು ನಮ್ಮ ಪಕ್ಷದ ಮುಖಂಡರು ಹೌದು, ಶಕ್ತಿ ಮೀರಿ ಅನುದಾನವನ್ನ ತರುವಂತ ಎಲ್ಲ ಪ್ರಯತ್ನವನ್ನ ಮಾಡಿದ್ದಾರೆ. ಇವತ್ತು ಆ ಆಸ್ಪತ್ರೆಯ ಕಟ್ಟಡ ಕ್ಷಿಪ್ರಗತಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗಮನದಲ್ಲಿ ಇದೆ ಹೇಳುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು 112 ಕೋಟಿ ಕಟ್ಟಡ ವಿಭಾಗಕ್ಕೆ ಮಂಜೂರಾದರೆ ಈ ಹಿಂದೆ 30 ಕೋಟಿ ಯಂತ್ರೋಪಕರಣಗಳು ಮತ್ತು ಇನ್ನುಳಿದಂತಹ ಮೂಲ ಸೌಕರ್ಯಗಳಿಗೆ ಇವತ್ತು ಸರ್ಕಾರ ಹಣವನ್ನ ಸಂದಾಯ ಮಾಡಲಿಕ್ಕೆ ಯೋಚನೆಯನ್ನ ಮಾಡಿರ್ತಕ್ಕಂಥದ್ದು. ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಕಾಲಾವಧಿಯಲ್ಲಿ 30 ಕೋಟಿ ಹೆಚ್ಚು ಹಣ ಬಂದಿರತಕ್ಕಂಥದ್ದು. ನಮ್ಮ ಶಾಸಕರಾದಂತಹ ಶ್ರೀಯುತ ಭೀಮಣ್ಣ ಅವರು ಆಯ್ಕೆಯಾದ ಬಂದ ನಂತರದಲ್ಲಿ ಆಸ್ ಆನ್ ಟುಡೇ ನಾನು ಕಾಂಟ್ರಾಕ್ಟರ್ ಅವರ ಹತ್ರ ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದೇನೆ, 44 ಕೋಟಿ ಚಿಲ್ಲರೆ ಬಂದಿರತಕ್ಕಂಥದ್ದು. ಇನ್ನು ಮುಂದಿನ ಬಿಲ್ಗಳನ್ನು ಅವರು ನಾವು ಸಬ್ಮಿಟ್ ಮಾಡ್ತೇವೆ ಹೇಳುವಂತಹದ್ದನ್ನ ಬ್ಯಾಲೆನ್ಸ್ ಇದೆ, 1 ಕೋಟಿ ಬ್ಯಾಲೆನ್ಸ್ ಇರ್ತಕ್ಕಂಥದ್ದು.
ಟಿಲ್ ಟುಡೇ 1 ಕೋಟಿ ಬ್ಯಾಲೆನ್ಸ್.
ಮತ್ತು ಮುಂದಿನ ದಿನಗಳಲ್ಲಿ ಅವರು ಬಿಲ್ ಸಬ್ಮಿಷನ್ ಅನ್ನ ಮಾಡ್ತಕ್ಕಂಥದ್ದು. ಮತ್ತು ಹಿಂದೆ ಗೌರ್ಮೆಂಟ್ ಆರ್ಡರ್ ಅಲ್ಲಿ ಇರ್ತಕ್ಕಂಥ ವಿಚಾರ ಏನಂದ್ರೆ 80% ಕೆಲಸ ಆದ ನಂತರದಲ್ಲಿ ಯಂತ್ರೋಪಕರಣದ ವಿಚಾರವಾಗಿ ಇನ್ನುಳಿದಂತಹ ಏನು ಸಪರೇಟ್ ಪ್ರಪೋಸಲ್ ಇದೆ ಅದಕ್ಕೆ ಹೆಚ್ಚು ನಾವು ಆಸಕ್ತಿಯನ್ನು ತೋರ್ತಕ್ಕಂಥದ್ದು. ಸಹಜವಾಗಿ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಪ್ರಚಾರ ಅವಶ್ಯಕ. ಆದರೆ ಇತ್ತೀಚೆಗೆ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ಮಾಧ್ಯಮದ ವಿಚಾರದಲ್ಲಿ ಈ TRP ಹೇಳುವಂಥ ಶಬ್ದ ಬಹಳ ಪ್ರಚಲಿತವಾಗಿರ್ತಕ್ಕಂಥದ್ದು. ತಮ್ಮ ಸ್ವಂತ TRPಗೋಸ್ಕರ ಅನಾವಶ್ಯಕವಾದಂತಹ ಮಾಹಿತಿ ಇಲ್ಲದೆ ಆರೋಪಗಳನ್ನು ಮಾಡ್ತಕ್ಕಂಥದ್ದನ್ನು ಅನಂತಮೂರ್ತಿ ಹೆಗಡೆಯವರು ಕೈ ಬಿಡಬೇಕು ಹೇಳುವಂತಹದ್ದು ನಾವೆಲ್ಲರೂ ಕೂಡ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಅವರು ಅನೇಕ ಸಂದರ್ಭಗಳಲ್ಲಿ BJP ಪಕ್ಷದ ಮುಖಂಡರುಗಳು ಮತ್ತು ಅನಂತಮೂರ್ತಿ ಹೆಗಡೆಯವರು ಭೀಮಣ್ಣ ಅವರಿಗೆ ಸೂಪರ್ವೈಸರ್ ಹೇಳತಕ್ಕಂಥ ಶಬ್ದವನ್ನು ಪ್ರಯೋಗವನ್ನು ಮಾಡ್ತಕ್ಕಂಥದ್ದು. ಇವತ್ತು ಆ ಬಿರುದನ್ನ ಕೊಟ್ಟಿರ್ತಕ್ಕಂಥದ್ದು BJP ಮುಖಂಡರೇ. ಈಗಾಗಲೇ ನಮ್ಮ ಶಾಸಕರು ಹೇಳಿದ್ದಾರೆ, ಹೌದು ನಾನು ಈ ಕ್ಷೇತ್ರದ ಸೂಪರ್ವೈಸರ್. BJPಯ ಮುಖಂಡರುಗಳು ಒಂದು ತಿಳ್ಕೋಬೇಕು, ಇವತ್ತು ಜನಪ್ರತಿನಿಧಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಸೂಪರ್ವೈಸರ್ಗಳೇ. ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈ ಜಿಲ್ಲೆಗೆ ಸೂಪರ್ವೈಸರ್ ಇರ್ಬೋದು, ಮೋದಿಯವರು ಈ ರಾಷ್ಟ್ರಕ್ಕೆ ಸೂಪರ್ವೈಸರ್ ಇರ್ಬೋದು, ಹಾಗೆ ನಮ್ಮ ಶಾಸಕರು ಭೀಮಣ್ಣ ನಾಯ್ಕರವರು ಈ ಕ್ಷೇತ್ರದ ಸೂಪರ್ವೈಸರ್ ಹೇಳಿದ್ರೆ ತಪ್ಪಿಲ್ಲ ಹೇಳುವಂತಹದ್ದನ್ನ ನಾನು ಮತ್ತೊಮ್ಮೆ ಅವರಿಗೆ ಮನವರಿಕೆಯನ್ನ ಮಾಡಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮಲ್ಲಿ ಒಂದು ಗಾದೆ ಇದೆ, ಗಿಡ ಪತ್ರೆ ಅಲ್ಲ ಹುಡುಗ ಹೆಗಡೆ ಅಲ್ಲ ಹೇಳುವಂತಹದ್ದೊಂದು ಗಾದೆ. ಹಾಗೆ ಎಲ್ಲ ಗಿಡವೂ ಪತ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅನುಭವದ ಆಧಾರದ ಮೇಲೆ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಕ್ಕಂಥದ್ದು ಶ್ರೀಯುತ ಅನಂತಮೂರ್ತಿಯವರು ರೂಢಿಯನ್ನ ಮಾಡಿಕೊಳ್ಳಿ ಹೇಳುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಿಜವಾಗಿ ಅವರಿಗೆ ಸಮಾಜದ ಬಗ್ಗೆ ಕಳಕಳಿ ಇದ್ರೆ ಪತ್ರಿಕಾ ಭವನದಲ್ಲೋ ಅಥವಾ ಪತ್ರಕರ್ತರ ಎದುರುಗಡೆ ನಾನು ನಿಮ್ಮ ಜೊತೆ ಇದ್ದೇನೆ ಹೇಳುವಂತಹದ್ದಲ್ಲ. ನಮ್ಮ ಸೂಪರ್ವೈಸರ್ ಎಲ್ಲರ ಕೈಗೆ ಸಿಗುವಂತಹ ಸೂಪರ್ವೈಸರ್, ಎಲ್ಲೋ ಅಮಾವಾಸ್ಯೆ ಹುಣ್ಣಿಮೆಗೆ ಸಿಗುವಂಥವ್ರಲ್ಲ, ಅಥವಾ ಸಿಗದೇನೆ ಇದ್ದಂಥ ಉದಾಹರಣೆಗಳೂ ಇವೆ. ಜನಪ್ರತಿನಿಧಿಗಳು ನಮ್ಮ ಭಾಗದಲ್ಲಿ ಸಿಗದೇನೆ ಇರುವಂತಹ ದಿನಗಳನ್ನು ನಾವು ನೋಡಿದ್ದೇವೆ. ನಮ್ಮ ಶಾಸಕರು ಇವತ್ತು ಸದಾ ಲಭ್ಯ ಇರುವಂತಹ ಜನಸ್ನೇಹಿ ಶಾಸಕರು. ಹಾಗಾಗಿ ಎಲ್ಲವನ್ನೂ ಪತ್ರಿಕೆ ಮುಖಾಂತರ ಚಾಟಿ ಬೀಸ್ತಕ್ಕಂಥದ್ದನ್ನ ಬಿಟ್ಟು ಇವತ್ತು ಏನೇ ಸಲಹೆ ಸೂಚನೆಗಳಿದ್ದರೆ ಮುಖಾಮುಖಿಯಾಗಿ ಇವರು ಹಿಂದೆ ಅವ್ರದ್ದೇ ಅನೇಕ ನೇತೃತ್ವ ವಹಿಸ್ಕೊಂಡಿರ್ತಕ್ಕಂಥ ಹೋರಾಟಕ್ಕೆ ಶಾಸಕರ ಕಚೇರಿಗೆ ಭೇಟಿ ಕೊಟ್ಟಿರ್ತಕ್ಕಂತಹದ್ದನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ, ಮಾಧ್ಯಮದ ಮುಖಾಂತರ ನಾವು ತಿಳ್ಕೊಂಡಿದ್ದೇವೆ. ಈ ರೀತಿಯಾದಂತಹ ಗೊಂದಲ ಅಥವಾ ಈ ರೀತಿಯಾದಂತಹ ವಿಚಾರಗಳು ಅಥವಾ ಅವರಿಗೆ ಕೆಲವು ಮಾಹಿತಿಗಳ ಕೊರತೆ ಇದ್ದಲ್ಲಿ ಅವರೇ ಹೇಳಿದ ಹಾಗೆ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ ಹೇಳುವಂತಹದ್ದನ್ನು ಪುನಃ ಪುನಃ ಅವರು ಹೇಳ್ತಾರೆ. ಅವರ ಪತ್ರಿಕಾಗೋಷ್ಠಿಗಳನ್ನು ನೋಡಿದ್ದೇನೆ, ಅವ್ರ ಹೇಳಿಕೆಗಳನ್ನು ನೋಡಿದ್ದೇನೆ. ಅವರು ನಮ್ಮ ಶಾಸಕರ ಜೊತೆ ಮುಖಾಮುಖಿಯಾಗಿ ಬಂದು ಸಲಹೆ ಸೂಚನೆಯನ್ನು ಕೊಟ್ಟು ನಾವು ಸ್ವಾಗತವನ್ನು ಮಾಡ್ತೇವೆ. ಹಾಗೆ ಕೆಲವು ವಿಚಾರಗಳು ಅವ್ರಿಗೆ ಮಾಹಿತಿ ಇಲ್ಲದೆ ಹೋದರೆ ಸಹಜವಾಗಿ ಗೌರ್ಮೆಂಟ್ ಆರ್ಡರ್ಸ್ಗಳು ಎಲ್ಲರ ಕೈಗೆ ಸಿಗೋದಿಲ್ಲ. ಶಾಸಕರ ಕಚೇರಿಗೆ ಅವರು ಬರಲಿ, ಆ ಮಾಹಿತಿಯನ್ನು ಅವ್ರು ಪಡ್ಕೊಳ್ಳಿ ಹೇಳುವಂತಹದ್ದನ್ನ. ಆದರೆ ಇವತ್ತು ರಾಜಕೀಯ ಅಥವಾ ಸಾರ್ವಜನಿಕ ವಿಭಾಗದಲ್ಲಿ ಹೆಗಡೆ ಅವರು, ಅನಂತಮೂರ್ತಿ ಹೆಗಡೆ ಅವರು ಒಳ್ಳೆಯ ಮೂರ್ತಿ ಆಗಲಿ ಹೇಳುವಂತಹದ್ದು ನಮ್ಮ ಆಶಯ. ಒಳ್ಳೆಯ ಮೂರ್ತಿ ಆಗಬೇಕು ಮತ್ತು ಅವರ ಕಾರ್ಯಚಟುವಟಿಕೆಗಳು ಜನರ ಮನಸ್ಸಿನಲ್ಲಿ ಅನಂತವಾಗಿ ಉಳಿಲಿ ಹೇಳುವಂತಹ ಆಶಯದೊಂದಿಗೆ ಅವರ ಮುಂದಿನ ಭವಿಷ್ಯ ಉಜ್ವಲ ಆಗಲಿ ಹೇಳುವಂತಹದ್ದನ್ನ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಈ ಒಟ್ಟಾರೆ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಇದನ್ನ ಓವರ್ಕಮ್ ಮಾಡಿ ಮಾಡುವಂಥದ್ದು ಬಹಳ ಮುಖ್ಯ. ತಾವು ಹೇಳಿದ್ರಿ, ಚೀಫ್ ಮಿನಿಸ್ಟರ್ ಆರ್ಡರ್ ಆಯಿತು, 3 ವರ್ಷದಲ್ಲಿ ಮುಗಿಬೇಕಿತ್ತು. 2020 9ನೇ ತಿಂಗಳು ಅಂದ್ರೆ ನಮ್ಮ ಸರ್ಕಾರ ಬಂದಿರತಕ್ಕಂಥದ್ದು 2023 23 ಮೇ. ಸೊ ಅಥವಾ ಆ ಮೂಮೆಂಟಲ್ಲಿ 30 ಕೋಟಿ ಬಂತು, ಈಗ 1.5 ವರ್ಷದಲ್ಲಿ 44 ಕೋಟಿ ಬಂತು. ತಾವು ಹೇಳ್ದಂಗೆ ಇವೆಲ್ಲ ಅಪ್ಸ್ ಅಂಡ್ ಡೌನ್ಸು ಕೇವಲ ಈ ಆಸ್ಪತ್ರೆ ಅಂತಲ್ಲ. ಇವತ್ತು ನಾವು ನೋಡಿದಾಗ ಕುಂಟಾ ರಸ್ತೆ ಯಾವಾಗಲೂ ಮುಗಿಬೇಕಿತ್ತು. ಈ ವ್ಯವಸ್ಥೆಗಳು
ಸರ್, ಬಜೆಟ್ ನಲ್ಲಿ ಆಗಿರುವಂತ ಒಂದು ಯೋಜನೆಯನ್ನ ಅವಾಗ ಅದೇ ಅಧಿಕಾರಿಗಳಿದ್ರಲ್ಲ, ಅವ್ರು ಕನ್ವಿನ್ಸ್ ಯಾಕೆ ಮಾಡ್ತಾ ಇಲ್ಲ ನೀವು?
ಕರೆಕ್ಟ್.
ಈಗ ಮಂಜೂರಿ ಆಗುವಾಗ ಅಥವಾ ಈ ಬಜೆಟ್ ಅಲ್ಲಿ ಘೋಷಣೆ ಆಗುವಾಗ ಅಥವಾ ಹಣಕಾಸು ಇದರಿಂದ ಅನುಮೋದನೆ ಆಗುವಾಗ ಜಿಲ್ಲಾಸ್ಪತ್ರೆ ಅಂತಾನೆ ಇತ್ತು. ಈಗ ಏನು ದಾಖಲೆಗಳು ಮೂವ್ಮೆಂಟ್ ಆಗ್ತಾ ಇದ್ದಾವೆ, ಒಟ್ಟು ಶಿರಸಿ ತಾಲೂಕು ಆಸ್ಪತ್ರೆ ಅಂತಾನೆ ದಾಖಲೆಗಳು ಮೂವ್ಮೆಂಟ್ ಆಗ್ತಾ ಇದ್ದಾವೆ. ಜಿಲ್ಲಾಸ್ಪತ್ರೆ ಅಂತ ಇರೋದು ತಾಲೂಕು ಆಸ್ಪತ್ರೆ ಅಂತ ಇದಾಗಿದೆ ಹೇಗೆ, ಯಾಕಾಯ್ತು?
ಅಲ್ಲ ಶಾರ್ಟ್ ನೋಡಿ, ಈಗ ನಾವು ಹೇಳ್ದಂಗೆ
ಇಲ್ಲ, ಸಿರ್ಸಿಗೆ ಇನ್ನೊಂದು ಆರೋಗ್ಯ ಕೇಂದ್ರ ಇದೆ, ತಾಲೂಕಾ ಮಟ್ಟದ ಆರೋಗ್ಯ ಕೇಂದ್ರ ಬೇರೆ ಸೆಕ್ಷನ್ ಆಗಿದೆ, ಅದು ಬಾಡಿಗೆ ಕಟ್ಟಡದ ಕಾಮಗಾರಿ ಮಾಡ್ತಾ ಇದೆ. ಆಯುಷ್ ಇಲಾಖೆ ಬೇರೆ ಇದೆ. ಅದು ಬಿಟ್ಟು ಕೇಂದ್ರ ಪಂಡಿತ್ ಜನರಲ್ ಆಸ್ಪತ್ರೆ ಇರೋದು. ಇದನ್ನ ಒಂದು ಹಂತದಲ್ಲಿ 100 ಬೆಡ್ಡಿನ ಆಸ್ಪತ್ರೆಯಾಗಿ ಪರಿವರ್ತನೆ ಮಾಡ್ತಾರೆ. ಅವಾಗ ತಾಲೂಕಿನಿಂದ ಮೇಲೆ ಬಂತು. ಇದಕ್ಕೆ ಔಷಧಿ ಮತ್ತೆ ಇತರ ಎಲ್ಲ ವ್ಯವಸ್ಥೆಗಳು ತಾಲೂಕು ಮಟ್ಟದಿಂದ ಹೊರಗೆ, ಜಿಲ್ಲಾಡಳಿತದ ಹೊರಗಿಂದ ಬರ್ತಾ ಇತ್ತು. ಬೇರೆ ಬೆಳಗಾವಿ ಸ್ಟೋರೇಜ್ ಇಂದ ಇಲ್ಲಿ ಸಪ್ಲೈ ಇದೆ. ಅದಕ್ಕೆ ಬೆಂಗಳೂರಿಂದಲೇ ಅಡ್ಮಿನಿಸ್ಟ್ರೇಷನ್ ನಡೆಯುತ್ತೆ.
ಸಿರ್ಸಿಯಲ್ಲಿ ಉಗ್ರಾಣ ಮಾಡುದು ಅದಕ್ಕೆ.
ಸಿರ್ಸಿಯಲ್ಲಿ ಉಗ್ರಾಣ ಇದೆ, ಜಿಲ್ಲಾ ಮಟ್ಟದ ಉಗ್ರಾಣ ಸಿರ್ಸಿಯಲ್ಲಿ ಸಪರೇಟ್ ಆಗಿದೆ. ಅದೆಲ್ಲ ಇದ್ದಾಗ ಈ ಆಡಳಿತಾತ್ಮಕ ನ್ಯೂನತೆ ಯಾರಿಂದ, ಯಾವಾಗ, ಹೇಗೆ, ಯಾಕಾಯ್ತು?
ಇಲ್ಲ, ಈಗ ನಾನು ಹೇಳೋದು ನ್ಯೂನ್ಯತೆ ಆಗಿರ್ಬೋದು, ಆಗಿಲ್ಲ ಅಂತ ನಾನು ವಾದ ಮಾಡ್ತಾ ಇಲ್ಲ.
ಒಂದು ಸಿಂಪಲ್ ಉದಾಹರಣೆ ಕೊಡ್ತಾನೆ.
ಒಂದು ಎರಡನೇದು ತಾವು ಹೇಳ್ದಾಗೆ ನಾವೀಗ ಈಗ
ಈ ಇದೇ ರೀತಿ ಸಮಸ್ಯೆ ಆಗಿತ್ತು ದೀಪಕ್ ಅವರೇ, ಒಂದು ವಿಷಯ ಹೇಳ್ತಾನೆ. ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಇರ್ಬೇಕಿದ್ರೆ ಈ ಒಂದು ಸಮಸ್ಯೆ ಬರಲಿಕ್ಕೆ ಇದೇ ಕಾರಣ ಆಯ್ತು. ಕಾರವಾರ ಇಷ್ಟೇ ಸೇರಿಸಿದ್ರು, ಕಾರವಾರ ಜಿಲ್ಲೆಯನ್ನು ಸೇರಿಸಿದ್ರು ಈ ಒಂದು ಸಮಸ್ಯೆ ಇಡೀ ಜಿಲ್ಲೆ ಹೋಗಿತ್ತು. ಈ ಎಂಟೈರ್ ಸೌತ್ ಕನ್ನಡ ಇವತ್ತು ಅದರಿಂದ ಹೊರತಾಗಿದೆ ಸೌತ್ ಕನ್ನಡ. ಆದ್ರೆ ನಮ್ಮ ಜಿಲ್ಲೆ ಮಾತ್ರ ಕೇವಲ ಕಾರವಾರ ಸಿಟಿ ಮಾತ್ರ ಸೀಮಿತ ಆಗಿದೆ.
ಇವತ್ತು ರಾಜ್ಯಶಾಸ್ತ್ರದ ಬಗ್ಗೆ ಹೆಚ್ಚು ತಿಳುವಳಿಕೆ ಅವ್ರಿಗೆ ಅವಶ್ಯ. ಆಡಳಿತ ಹೇಗೆ ನಡೀತದೆ ಹೇಳುವಂಥದ್ದು. ರಾತ್ರಿ ಬೆಳಗಾಗೋದ್ರೊಳಗಡೆ ಎಲ್ಲದೂ ಆಗೋದಿಲ್ಲ. ಇವತ್ತು ಒಂದು BSNL tower ಆಗಬೇಕು ಅಂದರೂ ಕೂಡ ಇವತ್ತೇನು 200 ಚಿಲ್ಲರೆ ಹಿಂದಿನ ಸಂಸದರು ಮತ್ತು ಆ ಸಂಸದರ ಹಾಕಿ ಕೊಟ್ಟ ಮಾರ್ಗದಲ್ಲಿ ಇವತ್ತಿನ ಸಂಸದರು ಹಿಂದಿನ ಸಂಸದರು ಹೋಗ್ತಾ ಇರ್ಬೋದು. ಇವತ್ತು ಒಂದು BSNL tower ಇವತ್ತು ಸ್ಯಾಂಕ್ಷನ್ ಆಗಬೇಕಿದ್ರೆ ಹಲವು ತಿಂಗಳುಗಳೇ ತಗೊಳ್ತದೆ. ಫಾರೆಸ್ಟ್ ಪರ್ಮಿಷನ್ಸ್ ಇರ್ಬೋದು, ಆದರೆ NOCಗಳಿರ್ಬೋದು, PWD ಇರ್ಬೋದು, ಲೀಸ್ ಅಗ್ರಿಮೆಂಟ್ಸ್ಗಳಿರ್ಬೋದು, ಸಾಕಷ್ಟು ತಿಂಗಳುಗಳು ತಗೊಳ್ತದೆ. ಹಾಗಾಗಿ ಇವತ್ತು ಆಸ್ಪತ್ರೆ 2020ರಲ್ಲಿ ಗೌರ್ಮೆಂಟ್ ಆರ್ಡರ್ ಆಗಿರ್ತಕ್ಕಂಥದ್ದು. ನಮ್ಮ ಸರ್ಕಾರ ಬಂದು 1.5 ವರ್ಷ ಆಗಿದೆ. ಸಾಕಷ್ಟು ಲಕ್ಷಗಟ್ಟಲೆ ಕಾರ್ಪೆಟ್ ಏರಿಯಾ, ಸ್ಕ್ವೇರ್ ಫುಟಿನ ಜಾಗ, ಬಿಲ್ಡಿಂಗ್ಗಳು ಸ್ವಲ್ಪ ಕಾಲಕ್ರಮೇಣ ಬೇಕೇ ಬೇಕು, ಯಾವುದು ಒಮ್ಮೆಲೆ ಆಗುವಂಥದ್ದಲ್ಲ. ಇವತ್ತು ವೈಯಕ್ತಿಕವಾಗಿ ಅವರು ಕೂಡ ಉದ್ಯಮದಲ್ಲಿದ್ದಾರೆ, ಅನಂತಮೂರ್ತಿ ಹೆಗಡೆ ಅವರು. ಏನು ಇವತ್ತು ಅವರು ಸಕಾಲದಲ್ಲಿ ಎಲ್ಲ ಮಾಹಿತಿಗಳು ಸಿಕ್ಕಿದ್ರೆ ನಮ್ಮಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಎಣ್ಣೆ ಆಗ್ಬಿಡ್ತದ. ಅವರು ಸಾಕಷ್ಟು ಉದ್ಯಮವನ್ನು ನೋಡಿದ್ದಾರೆ. ಅಥವಾ ವೈಯಕ್ತಿಕವಾಗಿ ನಾವು ಮನೆಗಳನ್ನು ಕಟ್ಟಬೇಕಿದ್ರೆ 2,500 ಚದರಡಿದು, 3,000 ಚದರಡಿದು ಸಾಕಷ್ಟು ಸಮಯ ತಗೊಳ್ತೇವೆ ನಾವು. ಇಂಥ ದೊಡ್ಡ ಆಸ್ಪತ್ರೆಗಳು ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ. ಇದರಲ್ಲಿ ನಾವು ಯಾವುದೇ ರಾಜಕಾರಣ ಮಾಡ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ನಾವೆಲ್ಲರೂ ಕೂಡಿ ಆದಷ್ಟು ಶೀಘ್ರ ಆಗುವಂತೆ ನೋಡ್ಕೊಳ್ತಕ್ಕಂಥದ್ದು ಎಲ್ಲರ ಕರ್ತವ್ಯ. ಶಾಸಕರು ಹೆಚ್ಚು ಮುತುವರ್ಜಿಯನ್ನ ವಹಿಸಬೇಕು, ಅದನ್ನ ವಹಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ. ಆಸ್ಪತ್ರೆ ವಿಚಾರದಲ್ಲಿ ದಯವಿಟ್ಟು ಅನಾವಶ್ಯಕ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ರಾಜಕೀಯವಾಗಿ ಲಾಭವನ್ನು ಪಡ್ತಕ್ಕಂಥದ್ದು ಅವರು ಕೈ ಬಿಡಬೇಕು ಹೇಳುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಹಜವಾಗಿ ಸಾರ್ವಜನಿಕ ಬದುಕಲ್ಲಿ ಅವರು ಗುರುತಿಸಿಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾನು ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಅನಂತಮೂರ್ತಿ ಹೆಗಡೆಯವರು ಸರಿಯಾದ ಗುರಿ ಮತ್ತು ಸರಿಯಾದ ಗುರುವಿನೊಂದಿಗೆ ಹೆಚ್ಚು ಅನುಕೂಲಗಳನ್ನ ಮಾಡ್ಕೋಬೇಕು ಹೇಳುವಂಥದ್ದು ನನ್ನ ಒಂದು ಕಿವಿ ಮಾತು. ಸ್ಪಷ್ಟವಾದಂಥ ಗುರಿ ಇದ್ದು ಸರಿಯಾದ ಗುರುವಿನ ಒಂದು ಆಶೀರ್ವಾದದಲ್ಲಿ ಈ ಎಲ್ಲ ಆಡಳಿತಾತ್ಮಕ ವಿಚಾರಗಳನ್ನ ಅವ್ರು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಮಾತನಾಡಬೇಕು ಹೇಳುವಂತಹದ್ದು ಮತ್ತು ತನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಸಾರ್ವಜನಿಕ ಅಭಿಪ್ರಾಯವಾಗಿ ಅವ್ರು ತೆಗೆದುಕೊಳ್ಬಾರ್ದು ಹೇಳುವಂತಹದ್ದು ಎಚ್ಚರಿಕೆಯನ್ನು ನಾವೆಲ್ಲರೂ ಕೂಡ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇವೆ. ಅವ್ರ ವೈಯಕ್ತಿಕ ವಿಚಾರಗಳನ್ನ ಹಂಚ್ಕೊಳ್ಳು, ಆದರೆ ಸಾರ್ವಜನಿಕವಾಗಿ ದಯವಿಟ್ಟು ಹೇಳಬೇಕಿದ್ರೆ ಇನ್ನಷ್ಟು ಪರಿಪಕ್ವವಾಗಿ ಹೇಳುವಂತಹದ್ದನ್ನ ಮಾಡಲಿ ಹೇಳುವಂತಹದ್ದನ್ನ ಹೇಳ್ತಾ, ಕೊನೆಯದಾಗಿ ರಾಜಕಾರಣದಲ್ಲಿ ಯುವಕರು ಬರಬೇಕು. ಯಾರೇ ಬರ್ಲಿ, ನಮ್ದೇನು ಅದಕ್ಕೆ.